ಆ 7 ಚಕ್ರದಲ್ಲಿ ಚೈತನ್ಯ ಸಂಚಾರ ಆಗ್ತಿರುತ್ತೆ. ರೇಖೆ ಅಂದರೆ ಬೇರಿಲ್ಲ, ಸೂರ್ಯನ ಬೆಳಕನ್ನು ತಾನು ಓಂಕಾರದಿಂದವೋ ಧ್ಯಾನದಿಂದಲೋ ದೇಹ ಬುದ್ಧಿ ಮನಸ್ಸು ಚಿಂತನೆ ಮಾಡಿ ಕ್ಲೀನ್ ಇರಬೇಕು, ಇಲ್ಲ ರೇಖೆ ವರ್ಕ್ ಆಗುತ್ತೆ. ನಮ್ಮ ದೇಹದಲ್ಲಿ 7 ಚಕ್ರ ಇದೆ, ಸೃಷ್ಟಿಯಲ್ಲಿ 7 ಭುವನಗಳಿದೆ. ಈ ಭುವನದ ಮೇಲೆ ಇದನ್ನು ಸೇರಿಸಿ ಅದಕ್ಕೆ ಸಪ್ತಧಾಮ ಅಂತೀವಿ. ಕೆಳಗಡೆ ಲೋಕದಿಂದ ಎಣಿಸಿದರೆ 14 ಚಕ್ರ ಉಂಟು. ಶುರುವಿಂದ ಬಂದರೆ ನಾನು ಆ 14 ಭುವನಗಳಿಗೂ ಅಧಿಪತಿ ಇದ್ದಾರೆ. ಹೇಗೆ ನಾನು ಕೂತ ಫ್ಲೋರಲ್ಲಿ ಒಂದೊಂದು ಫ್ಲೋರಲ್ಲಿ ಒಬ್ಬರೊಬ್ಬರು ಇದ್ದೀರಿ. ಇಲ್ಲಿ ಇಂಟೀರಿಯರ್ ಬೇರೆ, ಅಲ್ಲಿ ಇಂಟೀರಿಯರ್ ಬೇರೆ, ಅದರ ಮೇಲಿನ ರೂಮಿನ ಇಂಟೀರಿಯರ್ ಬೇರೆ. ಅಲ್ಲಿ AC centralised ಇದೆ, ಇಲ್ಲಿ ಫ್ಯಾನ್ ಇದೆ, ಇದರ ಮೇಲೆ ಕೂಲರ್ ಇದೆ. ನೋಡಿ, ಒಂದೊಂದು ಕಡೆ ಒಂದೊಂದು ವ್ಯವಸ್ಥೆ ಉಂಟು. ಕೆಳಗಡೆ ಫ್ಲೋರಿಗೆ ಹೋದರೆ ತಿಂಡಿ ಕಾಫಿ ಎಲ್ಲ ಇದೆ. ಇದೆಲ್ಲ ಹೋಗಿ ಬರಲಿಕ್ಕೆ ಒಂದು ಲಿಫ್ಟ್ ಇದೆ, ಇದು ಕರ್ಮ ಅಂತ ಅನ್ನೋದು. ಆ ಲಿಫ್ಟಿಗೆ 2 ಬಾಗಿಲಿದೆ, ಧರ್ಮ ಮತ್ತು ಅಧರ್ಮದ ಬಾಗಿಲು. ಚೈತನ್ಯ ಅನ್ನೋ ಕರೆಂಟ್ ಅದನ್ನು ಮೇಲೆ ಕೆಳಗೆ ಎತ್ಕೊಂಡು ಹೋಗ್ತಾ ಉಂಟು. ನಾವು ಸತ್ಕರ್ಮ ಈ ಫ್ಲೋರಲ್ಲಿ ಮಾಡಿದರೆ ಕೊನೆ ಫ್ಲೋರಿಗೆ ಹೋಗಿ ಸೆಂಟ್ರಲೈಸ್ಡ್ ACಲಿ ಕಾಫಿ ಕುಡಿಬೋದು. ಇದೆಲ್ಲವೂ ಸಾಕು ಅಂದರೆ ಅಲ್ಲಮಂತರ ಮೇಲೆ ಬಟ್ಟ ಬಯಲಿದೆ, ಅಲ್ಲಿ ಇನ್ಫೈನೆಟ್ ಆಯಿತು. ಇದೆಲ್ಲ ಫೈನೆಟ್, ಯಾಕೆ ಫ್ಲೋರಿಗೆ ನಂಬರ್ ಉಂಟಲ್ಲ. ಕೆಳಗಡೆ ಫ್ಲೋರಲ್ಲಿ ಕಾಫಿ ತಿಂಡಿಗೆ ಹೋಗೋವನಿಗೆ ಈ ಸೆಂಟ್ರಲೈಸ್ಡ್ AC ಎಲ್ಲ ಇಲ್ಲ, ಕಾಫಿ ತಿಂಡಿ ಎಲ್ಲ ಸಿಗ್ತದೆ. ಹಾಗೆ ನಮ್ಮ ದೇಹದಲ್ಲಿ 7 ಚಕ್ರಗಳುಂಟು. ಆ 7 ಚಕ್ರದಲ್ಲಿ ಚೈತನ್ಯ ಸಂಚಾರ ಆಗ್ತಿರುತ್ತೆ. ಅದಕ್ಕೆ ಸೂರ್ಯನ ಬೆಳಕೆ ಆಧಾರ. ಹಾಗಾಗಿ ಸೂರ್ಯನಿಗೆ 7 ಅಶ್ವ, ಸಪ್ತಾಶ್ವ ರಥಮಾರೂಢ, ಅದಕ್ಕೆ 7 ವಾರ, ಭಾನುವಾರದಿಂದ ಶನಿವಾರ. ಕೊನೆ ಗ್ರಹ ಶನಿ ಶಾಸ್ತ್ರದಲ್ಲಿ 2 ಇನ್ವಿಸಿಬಲ್ಲು, ಅದಿರಲಿ. ರಾಹು ಮತ್ತು ಕೇತು ಇನ್ಫ್ರಾರೆಡ್ ಆ್ಯಂಡ್ ಎಕ್ಸ್ರೇ ಸೈನ್ಸಲ್ಲಿ ಹೇಳಿದರೆ ವಿಷಕಾರಕ ಕಿರಣಗಳು ಕ್ಯಾನ್ಸರಿಗೆ ಔಷಧಿ. ಆ ವಿಷಕಾರವನ್ನು, ವಿಷದ ರೂಪ ಇರೋ ಸರ್ಪಗಳು ಅವೆಲ್ಲ ಬೆಕ್ಕಿನ ಕೂದಲು ಅದೆಲ್ಲ ಹೈ ಪಾಯ್ಸನ್, ಅದೆಲ್ಲ ಏನಿದೆ ಅದೆಲ್ಲ ರಾಹುವಿನ ಅತಿ ಪ್ರಿಯ ವಸ್ತುಗಳು. ಇದು ನವಗ್ರಹದ ಲಾಜಿಕ್. ಯಾಕೆ ರಾಹುಗೆ ಬೆಕ್ಕು ವಾಹನ, ಸಿಂಹ ವಾಹನ ಅಂತ ಹೇಳಿದರೆ ಇದು ಸರ್ಪರೂಪ ಯಾಕೆ? ಹಾಂ, ಈ ರೇಸನ್ನು ಬಿಡುವುದವೇ. ಸರ್ಪದ ಉಸಿರಿದ್ದಲ್ಲಿ ಕೆಟ್ಟ ಕೆಟ್ಟ ಕ್ರಿಮಿಗಳಿರೋದಿಲ್ಲ, ಅದಕ್ಕೆ ಆ ತಾಕತ್ತುಂಟು. ಅದು ಔಷಧಿ, ಸರಿ ತಲೆ ಹಾಕಿ ಯೂಸ್ ಮಾಡಿದರೆ. ರಾಹು ಕೆಟ್ಟವನು ಅಂತಲ್ಲ, ರಾಹುವನ್ನು ಸರಿ ಯೂಸ್ ಮಾಡಿದರೆ ಅದು ಪಾಸಿಟಿವ್, ರಾಹುವನ್ನು ಸರಿ ಯೂಸ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂದರೆ ನೆಗೆಟಿವ್. ಹಾವಿನ ವಿಷಯದಿಂದ ಕ್ಯಾನ್ಸರಿಗೆ ಯೂಸ್ ಮಾಡ್ತಿದ್ರು ಔಷಧಿಯಾಗಿ, ಈಗ ಫಾರೆಸ್ಟ್ ಆಫೀಸವರು ಬ್ಯಾನ್ ಮಾಡಿದ್ದಾರೆ ಅಷ್ಟೆ.
ಸೊ 7 ಚಕ್ರವನ್ನು ಆ್ಯಕ್ಟಿವ್ ಮಾಡಬೇಕು. ಹೇಗೆ ಆ್ಯಕ್ಟಿವ್ ಮಾಡಬೇಕು? ಇನ್ನೊಬ್ಬ 7 ಚಕ್ರವನ್ನು ಪ್ಯೂರಿಫೈ ಮಾಡಿಕೊಂಡ ವ್ಯಕ್ತಿ ಇಂಪ್ಯೂರ್ ಆದ 7 ಚಕ್ರವನ್ನು ತನ್ನ ಕಾಸ್ಮಿಕ್ ರೇಸ್ ಮೂಲಕ ಸರಿ ಮಾಡ್ತಾನಲ್ಲ, ಕಾಸ್ಮಿಕ್ ರೇಸ್ ಮೂಲಕ ಸರಿ ಮಾಡ್ತಾನೆ, ಅದನ್ನು ರೇಖಿ ಅಂತ. ಹಾಗೆ ಮಾಡೋವನಿಗೆ ದೇಹ, ಬುದ್ಧಿ, ಮನಸ್ಸು ಚಿಂತನೆ ಮಾಡಿ ಕ್ಲೀನ್ ಇರಬೇಕು. ಇಲ್ಲ ರೇಖಿ ವರ್ಕ್ ಆಗಲ್ಲ. ರೇಖಿ ಹೋಗಿ ರೇಖ ಆಗ್ತದೆ ಅಲ್ವಾ? ಈಗ ಸುಮಾರು ಜನ ರೇಖಿ ಹೀಲ್ ಮಾಡ್ತಾರೆ, ಕಾಯಿಲೆ ಹೋಗೋದಿಲ್ಲ ಅಂತ. ಖಂಡಿತ ಅದು ಟಿಬೆಟಿನ್, ಅದು ನಾರ್ಮಲಿ ಇಂಡಿಯದ್ದೇ, ಅಲ್ಲಿ ಅವರು ಕಲ್ತಿದ್ರು ಅಷ್ಟೆ. ಬುದ್ಧನ ಫಾಲೋವರ್ ಸ್ವಲ್ಪ ಅಭ್ಯಾಸ ಜಾಸ್ತಿ ಮಾಡಿದ್ರು ಅದನ್ನು. ನಮ್ಮವರು ಅದನ್ನು ಬಿಟ್ಟರು. ನಮ್ಮ ಈ ಕಡೆ ಎಲ್ಲ ರೇಖಿ ಬಿಟ್ಟು ರೇಖನ ಕಡೆಗೆ ಹೋದರು, ಹಾಯ್ ರೇಖಾ ಅಂತ. ಇಷ್ಟೇ ಆಗಿದ್ದು ವ್ಯತ್ಯಾಸ. ರೇಖೆ ಅಂದರೆ ಬೇರಿಲ್ಲ, ಸೂರ್ಯನ ಬೆಳಕನ್ನು ತಾನು ಓಂಕಾರದಿಂದವೋ ಧ್ಯಾನದಿಂದನೋ ಸಾತ್ವಿಕ ಆಹಾರದಿಂದನೋ ತುಂಬ ತಪಸ್ಸಿಂದನೋ ಬಲಪಡಿಸ್ಕೊಂಡು ಅದರಿಂದ ಇನ್ನೊಬ್ಬರನ್ನು ರಿಪೇರಿ ಮಾಡೋದು. ತನ್ನ ಸೂರ್ಯನ ಕಾಸ್ಮಿಕ್ಕನ್ನು ತಾನು ಎಳೆದು ತನ್ನ ಹತ್ರ ಇರೋ ಸ್ವಲ್ಪ ಎನರ್ಜಿ, ದುಡ್ಡು ತುಂಬ ಮಾಡಿಕೊಂಡು ಆ ದುಡ್ಡು ಸ್ವಲ್ಪ ತನಗೆ ಬೇಕಾಗಿದೆ ಇಟ್ಕೊಂಡು ದುಡ್ಡಿಲ್ದವರಿಗೆ ಕೊಡೋದು ಅಂತ ಇಟ್ಕೊ. ಹಿಂಗೆ ಲಾಜಿಕ್. ಕಾಸ್ಮಿಕ್ ಧನವನ್ನು ಎಳ್ಕೊಂಡು ತನ್ನೊಳಗೆ ಸ್ಟೋರ್ ಮಾಡಿ, ಆ ಸ್ಟೋರ್ ಮಾಡಿದ ಧನದಲ್ಲಿ ಯಾರ ಹತ್ರ ಕಾಸ್ಮಿಕ್ ಧನ ಕಮ್ಮಿ ಇದೆ ಅವನನ್ನು ಚಕ್ರ, ಸಪ್ತಚಕ್ರಗಳನ್ನು ಸ್ವಲ್ಪ ಸುತ್ತಿದರೆ ಆ್ಯಕ್ಟಿವ್ ಆಗಿ ಧೂಳು ಹೋಗ್ತದೆ, ಕಾಯಿಲೆ ಹೋಗ್ತದೆ. ಇದು ರೇಖಿ. ಆದರೆ ಇದನ್ನು ಮಾಡೋನು 8 ಗಂಟೆ ಮೆಡಿಟೇಷನ್ ಮಾಡಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟ ವೃಕ್ಷಗಳಿದೆ, ಬೇವು ನೋಡಿ, ಶಿರಡಿ ಬಾಬಾ ಬೇವಿನ ಕೆಳಗೆ ಕೂರ್ತಿದ್ರು, ಧನ್ವಂತರಿ ವೃಕ್ಷ. ಇನ್ನೂ ಹುಡುಕಿದರೆ ದೇವಿ ಇರೋ ವೃಕ್ಷ, ಕುಂಡಲಿನಿ ಶಕ್ತಿ ಇರೋ ವೃಕ್ಷ, ಅದರ ಕೆಳಗೆ ಕೂರ್ತಿದ್ರು. ದತ್ತಾತ್ರೇಯರ ಔದಂಬರದ ಕೆಳಗೆ ಕೂರ್ತಿದ್ರು, ಅದು ಕಲ್ಪವೃಕ್ಷ. ಇನ್ನೊಂದಿಷ್ಟು ಯೋಗಿಗಳು ಬಿಲ್ವ ವೃಕ್ಷದ ಕೆಳಗೆ ಕೂರ್ತಿದ್ರು, ಪರಮೇಶ್ವರನ ರಿಸೆಂಬಲ್. ಬುದ್ಧ ಅಶ್ವತ್ಥದ ಕೆಳಗೆ ಕೂತ, ಶಾಶ್ವತವಾದ ಜ್ಞಾನ ವೃಕ್ಷ. ಸೊ ಆ ಎಲ್ಲ ಸಿಸ್ಟಮ್ಯಾಟಿಕ್ಕಾಗಿ ಮಾಡಿ ತನ್ನನ್ನು ತಾನು ನಿತ್ಯ ಸಮುದ್ರ ಸ್ನಾನ ಮಾಡಿ ನ್ಯೂಟ್ರಲೈಸ್ ಮಾಡೋದು ನೆಗೆಟಿವಿಟಿಯನ್ನೆಲ್ಲ. ಬಾಡಿಲಿ ಉಂಟಲ್ಲ, Fe2+ ಇದೆ, ನೆಗೆಟಿವ್ ಅಯಾನು ಇದೆ, ಪಾಸಿಟಿವ್ ಅಯಾನು ಇದೆ, ಅದನ್ನು ನ್ಯೂಟ್ರಲೈಸ್ ಮಾಡಬೇಕು, ಇಲ್ಲ ಇಂಬ್ಯಾಲೆನ್ಸ್ ಆಗ್ತದೆ ಬಾಡಿ. ಹಾಗಾಗಿ ನೋಡಿ, ಡಿಸೆಂಟ್ರಿ ಆದಾಗ ಕೊಡೋದಿಲ್ಲ ನಿಮಗೆ ಎಲೆಕ್ಟ್ರೋಲೈಟ್, ನಿಂಬೆ ರಸ ಹಾಕಿ ಕೊಡ್ತಾನೆ, <laughs> ಬಾಡಿ ಬ್ಯಾಲೆನ್ಸ್ ಆಗಲಿ ಅಷ್ಟೇ ಉತ್ತರ. ಇದು ರೇಖಿಯ ರಹಸ್ಯ.